ಭೂಮಿ ಏಕೆ ನೀಡು ಎನ್ನ ಕಾಗದವನ್ನು ತೋರುವೆ, ಕಾಗದವನ್ನು ತೋರುವೆ, ಕಾಗದವನ್ನು ತೋರುವೆ.
ಹಟ್ಟಿಲಕ್ಕಮ್ಮನ ದಿವ್ಯ ಕ್ಷೇತ್ರ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಚೋಳೂರು ಹೋಬಳಿ ಸಾತೇನಹಳ್ಳಿ ಗ್ರಾಮ. ಪ್ರಿಯ ವೀಕ್ಷಕರೇ, ವಿಡಿಯೋನ ಕ್ಲಿಕ್ ಮಾಡ್ದಲೆ ಪೂರಾ ನೋಡಿ, ಇದನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಶ್ರೀ ಹಟ್ಟಿಲಕ್ಕಮ್ಮ ದೇವಸ್ಥಾನದಲ್ಲಿ ಹಾಗೂ ಹೋಮ ಯಜ್ಞ ಯಾಗಾದಿಗಳು ಏಕೆ ವಿಶೇಷವಾಗಿ ನಡೀತವೆ ಅಂದ್ರೆ, ನೂರಾರು ಜನಗಳ ಭಕ್ತರುಗಳನ್ನ ಕಾಪಾಡಕ್ಕೆ ದೈವಿಕ ಶಕ್ತಿ ಮತ್ತೆ ಆಯಸ್ಸು ಅಭಿವೃದ್ಧಿ ಆಗಲಿ ಅನ್ನೋದಕ್ಕೋಸ್ಕರ, ಮತ್ತೆ ಇದರಲ್ಲಿ ಶ್ರೀ ಹಟ್ಟಿಲಕ್ಕಮ್ಮನವರ ಕ್ಷೇತ್ರಕ್ಕೆ ಒಂದು ಶಕ್ತಿ ಪ್ರಧಾನವಾಗಲಿ ಅಂತೇಳಿ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಆಗಮನ ಮಾಡಿಕೊಂಡು ಮತ್ತೆ ಶ್ರೀ ಶನಿದೇವರ ಒಂದು ಕಥಾ ಪ್ರಾರಂಭ ಮಾಡಿ ಎಲ್ಲಾ ಭಕ್ತರುಗಳಿಗೂ ಎಲ್ಲಾ ಒಂಬತ್ತು ಗ್ರಹಗಳು ಏನು ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು, ಈ ಒಂಬತ್ತು ಗ್ರಹಗಳಿಂದ ಮಾನವನಿಗೇನಾಯ್ತೋ ಅಂಟಿಕೊಂಡ್ರಂಥ ಗ್ರಹಗಳು ಬಿಡುಗಡೆ ಆಗೋದಕ್ಕೋಸ್ಕರ ಈ ಶಕ್ತಿ ಸ್ಥಾನ ಅನ್ನತಕ್ಕದ್ದು ಎಲ್ಲ ಒಂಬತ್ತು ಗ್ರಹಗಳಿಗೂ ಏನಾಯ್ತೋ ಇಲ್ಲಿ ಆದ್ಯತೆ ಇರುತ್ತೆ. ಅದರ ಮುಖಾಂತರ ಏನಾಯ್ತೋ ಈ ಹಟ್ಟಿಲಕ್ಕಮ್ಮ ಕ್ಷೇತ್ರದಲ್ಲಿ ಶ್ರೀ ಶನೇಶ್ವರನ ಕಥೆಯನ್ನು ಪ್ರಾರಂಭಗೊಂಡು ಏನಾಯ್ತೋ ಸ್ವಾಮಿ ಶನೇಶ್ವರ ಆಗಮಿಸಿದ್ದಾರೆ. ಇದರಲ್ಲಿ ಲಕ್ಷ್ಮೀ ರಂಗನಾಥ ಸ್ವಾಮಿನೂ ಆಗಮಿಸಿ ಮತ್ತು ಇಲ್ಲಿ ಹಟ್ಟಿಲಕ್ಕಮ್ಮನವರು ಏನಾಯ್ತೋ ಕಲ್ಲು ನೀರು ಕರಗ ಟೈಮ್ನೊಳಗೆ ಶ್ರೀ ಶನೇಶ್ವರ ಈ ದೇವಸ್ಥಾನಗಳಿಗೆ ಸಮಯದಲ್ಲಿ ಕರೆಕ್ಟಾಗಿ ಆಗಮನಿಸಿದ್ದಾರೆ. ಅದನ್ನು ನೋಡ್ಬೋದು ವಿಡಿಯೋದಲ್ಲಿ ವೀಕ್ಷಕರೇ.
ನಮಸ್ತೆ ವೀಕ್ಷಕರೇ, ನಮಸ್ತೆ. ಇದರಲ್ಲಿ ಹಟ್ಟಿಲಕ್ಕಮ್ಮ ಮತ್ತು ಜಲಗಿರಿಯಮ್ಮ ಕ್ಷೇತ್ರದೊಳಗೆ ನಮಗೆ ಏನಾಯ್ತು, ನಾವು ಒಂದು ಹಬ್ಬ ಹುಣ್ಣಿಮೆ ಏನು ಮಾಡ್ತೀವೋ, ಭಕ್ತಾದಿಗಳನ್ನ ನೆಂಟರಿಷ್ಟಗಳನ್ನ ಯಾವ ರೀತಿ ಆಗಮ ಮಾಡ್ತೀವೋ ಅದೇ ರೀತಿಯಾದಂಥ ಒಂದು ದೇವಾಲಯಕ್ಕೆ ಅವ್ರದ್ದೇ ಆದ ಒಂದು ಸಂಭ್ರಮಗಳಿಗೆ ಅವ್ರದ್ದೇ ಆದಂಥ ಒಂದು ರಥ ಮಾಡ್ಕೊತ ಇರ್ತೀವಿ. ಆ ರಥದೊಳಗೆ ಅವರು ಏನಾಯ್ತು, ಅಣ್ಣ ತಂಗಿ ಅಕ್ಕ ತಂಗಿ ಅನ್ನತಕ್ಕಂಥ ಸಂಬಂಧದೊಳಗೆ ಅವರು ಒಂದೊಂದು ಈ ಕ್ಷೇ ಅವರ ಒಂದು ಆಗಮನ, ಅವ್ರದ್ದು ಒಂದು ಸಡಗರ ಇದು. ಯಾಕೆ ಅವ್ರಿಗೊಂದು ಸಮಾರಂಭ ಮಾಡ್ತಾ ಇದ್ದೀವಿ. ಈ ದೇವತೆಗಳಿಗೆ ಆದಂಥ ಒಂದು ಶಕ್ತಿ ಸ್ಥಾನ ಇದು ಅಭಿವೃದ್ಧಿ ಆಗಲಿ. ಈ ಕ್ಷೇತ್ರದೊಳಗೆ ಏನಾಯ್ತೋ ಶಕ್ತಿ ಯಾಗ ಯಜ್ಞಾದಿಗಳಲ್ಲಿ ಒಂದು ಪ್ರಶಂಸೆ, ಈ ಕ್ಷೇತ್ರಕ್ಕೆ ಇನ್ನೂ ಹೆಚ್ಚಿನ ಶಕ್ತಿ ಬೇಕು ಅಂತನ ಇಲ್ಲಿ ಶನೇಶ್ವರನ ರಥ ನೀಲಾಂಜನಂ ಸಮಭಾಸಂ ರವಿಪುತ್ರಂ ಯಮಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಮ್ನಮಾಮಿ ಶ್ರೀ ಶನೇಶ್ವರಂ ಅಂತ ಹೇಳ್ಬಿಟ್ಟು ಶನೇಶ್ವರನ ರಥ ಅನ್ನತಕ್ಕಂಥನ್ನ ಇಲ್ಲಿ ಕಥಾ ಪ್ರಾರಂಭವನ್ನ ನಾವು ಇಲ್ಲಿ ಇಟ್ಕೊಂಡಿದ್ದೀವಿ. ಮತ್ತೆ ಶ್ರೀ ಸಾತೇನಹಳ್ಳಿ ಗ್ರಾಮ ನನ್ನ ಮೂಲ ಸ್ಥಾನ, ಮತ್ತೆ ನನ್ನ ಮನೆ ದೇವರಾದಂಥ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ, ಮತ್ತೆ ನನ್ನ ಅಮ್ಮನಾರಾದಂಥ ಅಟ್ಟಿಲಕ್ಕಮ್ಮವರು, ಮತ್ತೆ ನನ್ನ ಚಿಕ್ಕಮ್ಮ ದೊಡ್ಡಮ್ಮ ಜಲಗಿರಿ ಮಾತೆಯರು, ಇದರಲ್ಲಿ ನನ್ನ ಬಂಟರು ಕ್ಷೇತ್ರ ಕ್ಷೇತ್ರ ಪಾಲಕ ಇವು ದೂತರಾಯ ಅನ್ನತಕ್ಕದನ್ನ ಎಲ್ಲರೂ ಅನ್ನತಕ್ಕದ್ದು ಈ ಕ್ಷೇತ್ರದೊಳಗೆ ಹೆಚ್ಚಿನ ಭಕ್ತಾದಿಗಳಿಗೆ ಏನಾಯ್ತೋ ಒಬ್ಬ ಏನಾಯ್ತೋ ಒಂದು ಊರಿನ ಗೌಡ ಆ ಊರನ್ನ ಮಾತ್ರ ಕಾಪಾಡೋಕ್ಕಾಗುತ್ತೆ, ಹೊರಗಲ್ನೂರ್ನ ಹೊರಗನ ಗ್ರಾಮನೆಲ್ಲ ಕಾಪಾಡೋಕ್ಕಾಗಲ್ಲ ಅವನ ಕೈಲಿ. ಅದಕ್ಕೇನಾಗುತ್ತೆ, ಅವನಿಗೆ ಇನ್ನೂ ಸಪೋರ್ಟು ಶಕ್ತಿ ಜಾಸ್ತಿ ಬೇಕಾಗುತ್ತೆ. ಇದರಲ್ಲಿ ಶಂಭ ನಿಶುಂಭನ ಸಂಹಾರ ಮಾಡೋಕ್ಕಾದಾಗ ಒಂದು ದೇವಿಗೆ ಶಕ್ತಿ ಸಾಲದಾಗಿದ್ದಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಯಾವ ರೀತಿ ಶಕ್ತಿ ಸಂಪಾದಿಸ್ತಾರೋ ಅದೇ ರೀತಿ ಈ ಅಮ್ಮನವ್ರಿಗೆ ಒಂದು ಶಕ್ತಿ ಅನ್ನತಕ್ಕದನ್ನ ಸಾವಿರಾರು ಜನ ಲಕ್ಷಾಂತರ ಜನನ ಕಷ್ಟಗಳನ್ನ ಮತ್ತು ಅವರ ಸಮಸ್ಯೆಗಳನ್ನ ಪರಿಹರಿಸೋಕ್ಕೋಸ್ಕರ ಈ ಕ್ಷೇತ್ರಕ್ಕೆ ಬರೋಂಥ ದೇವತೆಗಳಿಂದನ ಈ ಅಮ್ಮನವ್ರಿಗೆ ಶಕ್ತಿ ಅನ್ನತಕ್ಕದನ್ನ ಹೆಚ್ಚು ಮಾಡಿಸ್ತಾ ಇರೋದು. ಇದರಲ್ಲಿ ಯಾಕೆ ಇದನ್ನ ಅಂತಂದ್ರೆ ನನ್ನ ನಾಡಿನ ಜನತೆಗೆ ಮತ್ತು ಇಲ್ಲಿ ಭಕ್ತಾದಿಗಳಿಗೆ ಒಂದು ಗಮನಕ್ಕೆ ತಿಳಿದು ಅವರು ಈ ಕ್ಷೇತ್ರದೊಳಗೆ ಇದನ್ನ ಪರಿಹರಿಸ್ಕೊಳ್ಳಿ, ಇದನ್ನ ಒಂದು ಕ್ಷೇ ಈ ಕ್ಷೇತ್ರ ಅನ್ನತಕ್ಕದ್ದು ಎಲ್ಲರೂ ಒಂದು ಬೆಳೀಲಿ, ನಮ್ಮ ನಾಡಿನ ಜನತೆ ನಮ್ಮ ಹಿಂದೂ ಧರ್ಮ ಇದನ್ನ ಹೇಳ್ತಾನ ನಾನು ವೀಕ್ಷಕರೇ. ನಾನು ಈ ಎಪಿಸೋಡನ್ನ ತಕ್ಕದನ್ನ ಕ್ಲಿಕ್ ಮಾಡ್ದಂಗೆ ನೋಡ್ಕೊಂಡು ಹೋದ್ರೆ ಅರ್ಥ ಆಗುತ್ತೆ. ಇದನ್ನ ಕ್ಲಿಕ್ ಮಾಡಿದ್ರೆ ನಿಮ್ಗೇನು ಅರ್ಥ ಆಗಲ್ಲ. ಪೂರ್ಣ ಇವನ್ನ ತಿಳ್ಕೊಂಡು ಇದನ್ನ ನೋಡ್ಕೊಂಡು ನಿಮ್ಮ ಸುಖ ಜೀವನ ನಿಮ್ಮ ಜೀವನ ಕಟ್ಕೊಳ್ರಿ. ಇದರಲ್ಲಿ ಯಾವುದೇ ರೀತಿಯಾದ ಸಮಸ್ಯೆ ಇದ್ರೆ ಇಲ್ಲಿ ತಾಯಿ ನುಡಿ ಕೊಟ್ಟು ಆ ನುಡಿ ಒಳಗೆ ಏನೈತೆ ನಿಮಗೆ ಪರಿಹಾರ ಮಾಡಿಕೊಡ್ತಾರೆ. ಒಂದು ಎರಡು ಸತಿ ಒಳಗೆ ನಮಗೆ ಕ್ಲಿಯರ್ ಆಗುತ್ತೆ. ನಮಸ್ತೆ ವೀಕ್ಷಕರೇ.